Hi ಎಲ್ಲ ನಮಸ್ಕಾರ friends, welcome back to my channel Manju of Chandu vlogs ಅಂತೇಳಿ. ಇವತ್ತಿನ ದಿನ ಈವ್ನಿಂಗಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ದಾಳಿಂಬೆ ಇತ್ತು, ಸರಿ ಬಿಡಿಸಿ ಇಟ್ಟಿದ್ದೆ, ಆ್ಯಕ್ಚುಲಿ ಖಾಲಿಯಾಗಿತ್ತು ಅದು. ಮತ್ತು ಇದು ಹಣ್ಣುಗಳಿತ್ತಲ್ವ, ಕೆಟ್ಟೋಗ್ಬಿಡತ್ತೆ ಅಂತ ದಾಳಿಂಬೆ ಹಣ್ಣನ್ನು ಬಿಡಿಸ್ಕೊಂಡು ಕೂತ್ಕೊಂಡಿದ್ದೀನಿ ಟಿ ವಿ ನೋಡಿಕೊಂಡು. ನೋಡಿ, ನನ್ನ ಮಗ ಕಾ ಒಂದು ನಿಮಿಷನೂ ಇಬ್ಬರು ಕೂರಲ್ಲ, ಕೂತ್ಕೊಳ್ಳಲ್ಲ. ಇಬ್ಬರನ್ನ ಇಟ್ಕೊಂಡು ವೀಡಿಯೋ ಎಡಿಟಿಂಗ್ ಮಾಡೋದಕ್ಕೆ, ವೀಡಿಯೋ ಹೇಗೋ ಮಾಡ್ಕೊಂಬಿಡ್ತೀನಿ, ಈ ವೀಡಿಯೋ ಎಡಿಟಿಂಗ್ ಮಾಡೋದಕ್ಕೆ ತುಂಬಾ ಕಷ್ಟ ಅನಿಸುತ್ತೆ. ಮೊಬೈಲ್ ಇಟ್ಕೊಂಡು ಕೂತ್ಕೊಂಡು ಮಾಡಬೇಕಲ್ವ, ಆ ಕಡೆ ಈ ಕಡೆ ಮಾಡಿದ್ರೆ ಆ ವಿಡಿಯೋ ಮತ್ತೆ ಗ್ಯಾಲರಿಯಿಂದ ಮತ್ತೆ ಇಲ್ಲಿಗೆ ಹಾಕ್ಕೊಂಡು ಅದು ಕಷ್ಟ ಅನಿಸುತ್ತೆ. ಆ ವಿಡಿಯೋ ಯೂಟ್ಯೂಬಲ್ಲಿ ಮಾಡೋರಿಗೆ ಗೊತ್ತಿರುತ್ತೆ ಹೇಗಿರುತ್ತೆ ಅಂದ್ಬಿಟ್ಟು. ನಾವು ಏನೋ ಕ್ಲಿಪ್ಪಿಂಗ್ಸ್ ಒಂದೇ ಟೈಮ್ ತೊಗೊಂಡಿರಲ್ಲಲ್ವ, ತುಂಬ ಟೈಮ್ನೇ ತೊಗೊಂಡು ಮಾಡಿರ್ತೀವಿ ಯೂಟ್ಯೂಬಲ್ಲಿ. ಯೂಟ್ಯೂಬ್ಗೆ ಕ್ಲಿಪ್ಪಿಂಗ್ಸ್ ಎಲ್ಲ ಆ್ಯಡ್ ಮಾಡಬೇಕು, ತಮ್ನೇಲ್ ಕೊಡಬೇಕು. ಮಕ್ಕಳನ್ನ ಇಟ್ಕೊಂಡು ಎಡಿಟಿಂಗ್ ಆಗಲಿ ಅವೆಲ್ಲ ಮಾಡೋದಕ್ಕಾಗಲ್ಲ. ಅಂದರೆ ಅವ್ರು ಎದ್ದಾಗ ಮಾಡೋಕ್ಕಾಗಲ್ಲ, ಅವ್ರು ಮಲ್ಕೊಂಡಾಗ ಮಾಡ್ಕೋಬೇಕಾಗತ್ತೆ. ನೋಡಿ, ಎದ್ದಾಗ ಈ ಥರ ಮಾಡಿಕೊಂಡು ಮಾಡ್ಕೊಳ್ಳೋಕ್ಕೂ ಕಷ್ಟ. ಮೊನ್ನೆ ಅಷ್ಟೊತ್ತಿಗೆ ಕೆಂಪು ಕೆಂಪಗೆ ಮಾಡಿಬಿಟ್ಟಿದ್ರು, ಅದು ಬಿಡಿಸೋ ಅಷ್ಟೊತ್ತಿಗೆ. ನೋಡಿ, ಕೈಯಲ್ಲಿ ಅಂಟ್ಕೊಂಡಿರುತ್ತಲ್ಲ, ಆ ಕಡೆ ಈ ಕಡೆ ಈ ಥರ ಮಾಡಿದಾಗ ಹೋಗ್ಬಿಟ್ಟಿರುತ್ತೆ. ಹಾಗಾಗಿ ಹತ್ತತ್ರ ಆರೂವರೆ ಆಗಿದೆ ನೋಡಿ, ಸಂಜೆ ಆಗಿದೆ. ಕಿಟಕಿಯಲ್ಲಿ ಕಾಣಿಸ್ತಿದೆ ಎಷ್ಟು ಬೆಳಕಿದೆ ಅಂದ್ಬಿಟ್ಟು. ನಾನು ಲೈಟ್ ಹಾಕ್ಕೊಂಡಿದ್ದೀನಿ. ಡೋರ್ ತೆಗೆದ್ರೆ ತುಂಬ ಸೊಳ್ಳೆಗಳು ಜಾಸ್ತಿ ಅಲ್ವಾ, ಹಾಗಾಗಿ. ನಾನು ಅಡುಗೆ ಏನಾದರೂ ಮಾಡಬೇಕು ಅಂದರೆ, ತರಕಾರಿ ಕಟ್ ಮಾಡಬೇಕು ಅಂದರೆ ಇದೇ ರೀತಿಯೇ ಮಾಡ್ಕೋತೀನಿ. ಅಮ್ಮ ಸ್ವಲ್ಪ ಕೇಳಲ್ಲ ಮಾತನ್ನ, ಅದಕ್ಕೆ ಈ ಥರ ಕುತ್ಕೊಂಡು ತರಲೆ ಏನಾದ್ರು ಮಾಡ್ತಾಳೆ. ಬಟ್ ಓ ಎದ್ದು ಹೋಗಲ್ಲ ಅವನು, ಎದ್ದು ಹೋಗ್ತಾನೆ, ಅಲ್ಲಿ ಏನಾದ್ರು ತರಲೆ ಮಾಡ್ಕೊಂಡಿರ್ತಾನೆ. ನೋಡಿ, ಒಂದು ನಿಮಿಷ ಕೂಡ ಕುತ್ಕೋತಾ ಇಲ್ಲ ಅವನು. ಅನಿಮಲ್ಸ್ದು ಬರುತ್ತಲ್ವ, ಆ ಚಾನಲ್ ಹಾಕ್ಬಿಟ್ಟಿದ್ದೆ. ಅಂದರೆ ಮಕ್ಕಳದೇ ಚಾನಲ್ ಬರುತ್ತಲ್ವ, ಅದರಲ್ಲೇ ಅನಿಮಲ್ಸ್ ಬರ್ತಾಯಿತ್ತು. ಅದನ್ನು ನೋಡ್ಕೊಂಡು ಹೇಳ್ತಾ ಇದ್ದ, ಮಂಕಿ ಅದು ಇದು ಅಂತ. ಹತ್ರ ಹ್ಞೂ ಅಂದ್ಕೊಂಡು ನಾನು ಅದಕ್ಕೆ ಅಮ್ಮನೂ ಕೂಡ ಅದನ್ನೇ ನೋಡ್ತಾ ಇದ್ದಿದ್ದು, ಅನಿಮಲ್ಸ್ ಬರ್ತಾ ಇರ್ತಾವಲ್ಲ ಹಾಗಾಗಿ.
ನನಗೆ ನನಗೂ ನಾನು ಸ್ವಲ್ಪ ನೋಡ್ತೀನಿ ಅವ್ರ ಜೊತೆ ಕುತ್ಕೊಂಡು. ನನಗೆ ಕೃಷ್ಣಂದು ಈ ಥರದ್ದೆಲ್ಲ ಬರುತ್ತಲ್ವ, ಏನು ಹೇಳ್ತಾರೆ, ಕಾರ್ಟೂನ್ಸು, ಅದು ಕೂಡ ನಾನು ಕೂಡ ನೋಡ್ತೀನಿ ಅವ್ರ ಜೊತೆ. ಇವಾಗ ನಾವು ಚಿಕ್ಕದ್ರಲ್ಲಿರುವಾಗ ನೋಡ್ತಾಯಿದ್ವಿ, ಇವಾಗ ನೋಡೋಕ್ಕೆ ಟೈಮೂ ಇಲ್ಲ, ಪೇಷನ್ಸ್ ಅಂತೂ ನಿಜವಾಗ್ಲೂ ಇಲ್ಲ. ಅವ್ರಿಗೆ ಹಾಕಿದಾಗ ನಾನು ಆಡ್ಕೊಂಡು ಕೂತ್ಕೊಳ್ಳೋದು. ಒಂದು ಸಂಜೆ ಆಗೋಷ್ಟೊತ್ತಿಗೆ ಕೆಲವೊಮ್ಮೆ ಪೇಷನ್ಸಲ್ಲೇ ಇರ್ತೀನಿ, ಕೆಲವೊಮ್ಮೆ ಪೇಷನ್ಸ್ ಅನ್ನೋದು ಹೋಗೇ ಬಿಟ್ಟಿರುತ್ತೆ ನನಗೆ. ಅಮ್ಮ ಹತ್ರ ಮಾತಾಡ್ಸ್ಕೊಂಡು ಮಾತಾಡಿಸ್ಕೊಂಡು ಟೈಮ್ ಹೋಗುತ್ತೆ. ಕೆಲವೊಮ್ಮೆ ಮಕ್ಕಳಿದ್ರೆ ಟೈಮ್ ಹೋಗುತ್ತೆ, ಬಟ್ ನಾವು ಕೆಲಸ ಮಾಡ್ದಂಗೆ ಅವ್ರ ಜೊತೆ ಆಡ್ಕೊಂಡಿದ್ರೆ ಹೋಗುತ್ತೆ. ಬಟ್ ನಾವು ಕೆಲಸ ಮಾಡಿಕೊಂಡು ಅವ್ರದ್ದು ತುಂಟಾಟ ಸಹಿಸ್ಕೊಂಡು ಮಾಡಿದ್ರೆ ನಮ್ಮ ಪೇಷನ್ಸ್ ನಿಜವಾಗ್ಲೂ ಹಾಳಾಗತ್ತೆ. ನಾನು ಎಕ್ಸ್ಪೀರಿಯನ್ ಮಾಡಿರೋದು ಇಂಥದ್ದು. ಮತ್ತು ಅವರು ಸ್ವಲ್ಪ ನಿದ್ದೆ ಜಾಸ್ತಿ ಹೊತ್ತು ಮಾಡಿದ್ರೆ ಮತ್ತು ಕೆಲಸ ಆದರೆ ನಮಗೂ ಪೇಷನ್ಸ್ ಇರುತ್ತೆ. ಇಲ್ವಾ ನಮ್ಗೆ ಟೆನ್ಷನ್ ಒಂದು ಕಡೆ ಇರುತ್ತೆ, ಅಡುಗೆ ಮಾಡಿಲ್ಲ, ಅದು ಮಾಡಿಲ್ಲ, ಇದು ಮಾಡಿಲ್ಲ ಅನ್ನೋದು. ಆಗ ನಮ್ಮ ಪೇಷನ್ಸ್ ನಿಜವಾಗ್ಲೂ ಹಾಳಾಗತ್ತೆ. ಅಂದರೆ ಬೆಳಗ್ಗೆಯಿಂದ ಸಂಜೆವರೆಗೂ ನಾವು ಒಬ್ಬರೇ ನೋಡ್ಕೊಳೋ ಹಂಗಿರ್ತೀವಲ್ವ, ಹಾಗಾಗಿ ಚಪಾತಿ ಹಿಟ್ಟು ಕಲಸಿಟ್ಟಿದ್ದೀನಿ. ಜೊತೆಗೆ ಏನು ಹೇಳ್ತಾರೆ, ಬಳೆ ದಿಂಡಿನ ಪಲ್ಯ ಮತ್ತು ಬೀಟ್ರೂಟ್ ಪಲ್ಯ ಮಾಡಿಟ್ಟಿದ್ದೀನಿ. ಸಂಜೆ ಸ್ವಲ್ಪ ಮಧ್ಯಾಹ್ನ ಊಟಕ್ಕೆ ಹತ್ತತ್ರ ಮಾಡೋಣ ಅಂದ್ಕೊಂಡಿದ್ದೆ, ಲೇಟಾಯಿತು, ಸರಿ ಬಿಡು ಅಂದ್ಬಿಟ್ಟು ನೈಟ್ಗೆ ಚಪಾತಿ ಮಾಡ್ತಾಯಿದ್ದೆ. ನನ್ನ ಹತ್ರ ಮಿಷಿನ್ ಇದೆ, ನಾನು ಹೊಲ್ದು ನಾನು ಇಷ್ಟು ದಿನ ಹೊಲಿತೀನಿ ಅಂತ ನಿಮಗೂ ಮಿಷಿನ್ ಇತ್ತು ಅಷ್ಟೇ, ನಾನು ಹೊಲಿತೀನಿ ಅಂತ ಐಡಿಯಾ ಕೂಡ ಇರಲಿಲ್ಲ ಅನಿಸುತ್ತೆ ನಿಮಗೆ. ನಾನು ಆ್ಯಕ್ಚುಲಿ ಟೈಲರಿಂಗ್ ಕಲ್ತಿದ್ದೀನಿ ಕ್ಲಾಸಲ್ಲೇ, ಬಟ್ ನಾನು ಅದನ್ನು ಮುಂದುವರ್ಸಿಲ್ಲ ಅಷ್ಟೇ. ಮಿಷಿನೆಲ್ಲ ಅವಾಗೇ ಬೇಕು, ಮನೇಲಿದ್ರೇ ಕಲಿಯೋಕ್ಕಾಗೋದು ಅಂದ್ಬಿಟ್ಟು ತರಿಸ್ಕೊಂಡೆ. ನಾನು ಟೈಲರ್ ಕ್ಲಾಸ್ಗೆ ಹೋಗೋ ಮುಂಚೆಯೇ ನನಗೆ ಪೆಡಲಿಂಗು, ಸ್ಟಿಚಿಂಗ್ ಹಾಕೋದಕ್ಕೆಲ್ಲ ಬರ್ತಾಯಿತ್ತು. ಬಟ್ ನನಗೆ ಸಾರಿ ಫ್ರೆಂಡ್ಸ್, ನೈಟು ಕುತ್ಕೊಂಡು ಎಡಿಟಿಂಗ್ ಮಾಡ್ತಾಯಿದ್ದೀನಲ್ವ, ಹಾಗಾಗಿ ಹೊಸದಾಗಿ ಪ್ಯಾಂಟ್ ತಂದಿದ್ದೆ. ಹಾಗಾಗಿ ಮಂಜುಗೇನು ಮತ್ತು ಅಮ್ಮಗೂ ಅಮ್ಮಗೇನು ಸ್ಟಿಚ್ ಮಾಡಲಿಲ್ಲ ಅಷ್ಟು. ಮಂಜುಗೆ ಇವಾಗ ಆ್ಯಕ್ಟಿವಿಟಿ ಜಾಸ್ತಿ ಆಡ್ತಾನಲ್ವ, ಹಾಗಾಗಿ ಎಲ್ಲ ಹರ್ಕೊಂಡು ಹೋಗುತ್ತೆ ಅಂದ್ಬಿಟ್ಟು ಅದೇ ಕಾರ್ಟೂನೇ ನೋಡಿಕೊಂಡು ನಾನು ಹೊಲ್ ಹೊಲಿತಾ ಇದ್ದೀನಿ.
ಮನೇಲಿ ಒಂದು ಟೈಲರಿಂಗ್ ಮಿಷಿನ್ ಇದ್ದರೆ ಒಳ್ಳೆಯದೇ, ನಮ್ಗೆ ಆಲ್ಟ್ರೇಷನ್ ಆಗಲಿ ಕೆಲವೊಂದು ಮಾಡ್ಕೋಬೋದು. ಕೆಲವೊಬ್ಬೊಬ್ಬರು ಟೈಲರಿಂಗ್ ಕೆಲಸ ಮಾಡೋರು ಆಲ್ಟ್ರೇಷನ್ ಮಾಡಿಕೊಡಲ್ಲ ಅಂತಾರೆ. ಹಾಗಾಗಿ ಮತ್ತು ನಮ್ಮ ನಮ್ಮದೇ ಆದ ಅರ್ನಿಂಗ್ಸ್ ಇದ್ದರೂ ಕೂಡ ಮನೇಲಿ ಹೌಸ್ ವೈಫ್ ಆಗಿದ್ದರೂ ಕೂಡ ಇದ್ದರೆ ಬೆಟರ್ ಅಂತ ಹೇಳ್ಬೋದು. ನಮಗೇನು ಬೇಕೋ ತೊಗೊಳ್ಳೋ ಥರ ಇರ್ತೀವಿ. ಇಲ್ಲಾಂದರೆ ಎಲ್ಲದಕ್ಕೂ ಹೋಗಿ ಹಸ್ಬೆಂಡ್ನ ಕೈ ಚಾಚಿ ಕೇಳೋದಕ್ಕೂ ಒಂಥರ ಮುಜುಗರನೂ ಆಗುತ್ತೆ. ಜೊತೆಗೆ ಅವರಾಗೆ ಕೊಟ್ಟು ಇದು ಮಾಡಿದರೆ ಪರವಾಗಿಲ್ಲ, ನಾವಾಗೆ ಕೇಳಿದ್ರೆ ನನಗೂ ಬೇಜಾರಾಗತ್ತೆ. ನನ್ನ ಬರ್ತಡೇ ವೀಡಿಯೋ ಹಾಗಾಗಿ ನಾನು ಫುಲ್ಲಾಗಿ ಹಾಕಕ್ಕೆ ಹೋಗಲಿಲ್ಲ. ಇದೇ ರೀಸನ್ಗೆ ನಾನು ಫುಲ್ ಕಂಟಿನ್ಯೂ ಮಾಡಲಿಲ್ಲ ವೀಡಿಯೋನ. ಸೆಕೆ ಸ್ಟಾರ್ಟ್ ಆಗೋಯಿತು, ಹಾಗಾಗಿ ಗಾಳಿ ಬರ್ತಾಯಿರಲಿಲ್ಲ. ಅವರು ಈ ಸೈಡಲ್ಲಿ ಆಟ ಆಡ್ಕೊಂಡಿದ್ದಾರೆ ಸಂಧಿಯಲ್ಲಿ. ಅವ್ರನ್ನೂ ನೋಡಿಕೊಂಡು ಹೊಲ್ಕೊಂಡು ಕೂತಿದ್ದೀನಿ. ನೋಡಿ ಅಮ್ಮ ನೋಡಿ. ಬ್ಲೌಸ್ಗಳೆಲ್ಲ ಹೊಲಿಯೋದಕ್ಕೆ ಪೇಷನ್ಸು ಮತ್ತು ಫಿನಿಶಿಂಗ್ ಕೊಡೋ ಅಷ್ಟು ಮೈಂಡ್ಸೆಟ್ ಇರಬೇಕು. ನಾವು ಅವ್ರು ನೋಡಿಕೊಂಡು ಇದು ಮಾಡಿಕೊಂಡು ಎಲ್ಲ ಮಾಡೋದಕ್ಕಾಗಲ್ಲ. ಬ್ಲೌಸಿಗೆ ನಾನು ಸ್ಟಿಚಿಂಗ್ ಮಾಡ್ತೀನಿ, ಬ್ಲೌಸಿಂಗೆಲ್ಲ ಪ್ಯಾಚ್ ವರ್ಕ್ ಅಷ್ಟಕ್ಕೊಂದು ನಾನು ಕಲಿತಿಲ್ಲ, ಹಾಗಾಗಿ ನಾನು ಪ್ಯಾಚ್ ವರ್ಕಿಗೆಲ್ಲ ಹೋಗಿಲ್ಲ. ನಾರ್ಮಲ್ ಬ್ಲೌಸ್ ಹೊಲಿತೀನಿ, ಬೇಕಾದರೆ ಇದೆಲ್ಲ ಲಂಗ ಬ್ಲೌಸ್ ಅದೆಲ್ಲ ಸ್ಟಿಚ್ ಮಾಡೋಕ್ಕೆ ಬರುತ್ತೆ ನನಗೆ. ಬಟ್ ನಾನು ಕಂಟಿನ್ಯೂ ಮಾಡದೇ ಇರೋದ್ರಿಂದ ಕಟ್ಟಿಂಗೆಲ್ಲ ಬರುತ್ತೆ, ಬಟ್ ಏನೋ ನಾನು ಮಾಡಿಲ್ವಲ್ಲ, ಹಾಗಾಗಿ ಸ್ವಲ್ಪ ದಿನ ಎಲ್ಲಾದರೂ ಮತ್ತೆ ನಮ್ಮ ಅಂಗಡಿ ಹತ್ರನೇ ಗೊತ್ತಿರೋರು ಇದ್ದಾರೆ, ಅವ್ರಿಗೆ ಹೇಳೋಣ ಅಂತ ಅಂದ್ಕೊತಾ ಇದ್ದೀವಿ. ಅದೇ ಆ ಮಕ್ಕಳು ಫಸ್ಟು ಸ್ವಲ್ಪ ದೊಡ್ಡವರಾಗಲಿ, ನನ್ನ ಹಸ್ಬೆಂಡ್ ಅದೇ ಹೇಳ್ತಾ ಇದ್ದಾರೆ. ಈ ಮಿಷಿನಲ್ಲಿ ಜಿಗ್ಜ್ಯಾಗ್ ಕೂಡ ಮಾಡ್ಬೋದು. ಅಂದರೆ ಅವರು ತಗೊಳ್ಳುವಾಗ ಎಂಬ್ರಾಯ್ಡ್ರಿ ಕೂಡ ಮಾಡ್ಬೋದು ಅಂತಲೇ ಹೇಳಿದರು. ನಾನು ಯಾವತ್ತೂ ಟ್ರೈ ಮಾಡೋಕ್ಕೆ ಹೋಗಲಿಲ್ಲ. ಎಷ್ಟೋ ವರ್ಷಗಳಿಂದನೂ ಇದೆ ಇದು ಮಿಷಿನ್ ಪಾಪ, ಬಟ್ ನಾನೇನು ಸ್ಟಿಚ್ ಅಷ್ಟಕ್ಕೊಂದು ಮಾಡೋಕ್ಕಂತ ಏನು ಹೋಗಲಿಲ್ಲ. ಪಲ್ಯಗಳೆಲ್ಲ ರೆಡಿ ಇತ್ತಲ್ವ, ಹಾಗಾಗಿ ಚಪಾತಿ ಮಾಡೋಣ ಅಂತ ಬಂದೆ. ನೀವು ಏನಾದರೂ ಒಂದು ಅರ್ನಿಂಗ್ ಅಂತ ಮಾಡಿಕೊಂಡ್ರೆ ನಿಮಗೆ ಬೆಸ್ಟು ಹೌಸ್ ವೈಫ್ಗಳಿಗೆ. ಚಿಕ್ಕ ಮಕ್ಕಳಿದ್ದಾರೆ ಪರವಾಗಿಲ್ಲ, ಸ್ವಲ್ಪ ದೊಡ್ಡವ್ರು ಆಗ್ತಿದ್ದಂಗಾದರೂ ಏನಾದರೂ ಒಂದು ಮಾಡೋಕ್ಕೆ ಟ್ರೈ ಮಾಡಲೇಬೇಕು. ಇಲ್ಲಾಂದರೆ ನೋಡಿ ಅಮ್ಮ ಹೊಸ ಪ್ಯಾಂಟ್ ಹಾಕಿದ್ದೆ, ದೊಡ್ಡದಾಗ್ಬಿಟ್ಟಿದೆ, ಅವಳು ಕಾಲೇ ಮುಚ್ಕೊಂಡು ಹೋಗ್ಬಿಟ್ಟಿದೆ.
ಕೆಲವೊಂದು ವೀಡಿಯೋಗಳನ್ನ ನಿಮಗೂ ಯೂಸ್ ಆಗತ್ತೆ, ಆ ಥರದ್ದು ವೀಡಿಯೋಗಳನ್ನ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ. ಮಾಡೋಕ್ಕೆ ಮಕ್ಕಳು ಚಿಕ್ಕವರಿದ್ದಾರಲ್ವ, ನಾನು ಕುತ್ಕೊಂಡು ಮೊಬೈಲು ಟ್ರೈಪೋಡು ಏನೋ ಒಂದು ಕೈಯಲ್ಲಿ ಇಟ್ಕೊಂಡು ಮಾಡೋಕ್ಕೆ ಹೋದ್ರೂ ಅವ್ರು ಅಡ್ಡ ಬರೋದು, ಇಲ್ಲ ಅವ್ರ ಸೌಂಡ್ ಕೇಳುತ್ತೆ. ಈ ಈ ವ್ಲಾಗಲ್ಲಾದರೆ ನಾವು ಸಪ್ರೇಟ್ ವಾಯ್ಸ್ ಕೊಡ್ ವಾಯ್ಸ್ ಓವರ್ ಕೊಡ್ಬೋದು. ಈ ರಿಯಲಾಗಿ ಕುತ್ಕೊಂಡು ಮಾತಾಡಿದ್ರೆ ವಾಯ್ಸ್ ಓವರ್ ಕೊಡೋಕೆ ಬರಲ್ಲ ಅಲ್ವಾ? ಕೊಡೋಕೆ ಬರುತ್ತೆ, ಬಟ್ ನಾವು ಸುಮ್ಮನೆ ಕುತ್ಕೊಳಕ್ಕಾಗತ್ತಾ? ಒನ್ ಅವರ್ ಎರಡು ಅವರ್ ಸುಮ್ಮನೆ ಕುತ್ಕೊಂಡ್ಬಿಟ್ಟು ನಾನು ವಾಯ್ಸ್ ಓವರ್ ಕೊಟ್ಟರೆ ಚೆನ್ನಾಗಿರಲ್ಲ ಅಲ್ವಾ? ಹಾಗಾಗಿ ನೋಡಿ, ಒಂದು ಅಡುಗೆ ಮನೆಗೆ ಆಗಲಿ ಇನ್ನೊಂದಕ್ಕೆ ಏನಾದರೂ ಕೆಲಸ ಮಾಡೋಕ್ಕೆ ಬಂದರೆ ಎಲ್ಲ ತೊಗೊಂಡೋಗಿ ತೊಗೊಂಡೋಗಿ ಎಲ್ಲ ಹಾಲಿಗೆ ಹಾಕ್ತಾರೆ. ಒಬ್ಬಳೇ ಸೇರ್ಕೊಳ್ಳಲ್ಲ, ಇಬ್ಬರು ಸೇರ್ಕೊಂಡ್ಬಿಟ್ಟು ಕೆಲಸಗಳನ್ನ ಸ್ಟಾರ್ಟ್ ಮಾಡ್ಕೋತಾರೆ ಈ ಥರ. ಚೇರ್ನೆಲ್ಲ ದಬ್ಬಾಡ್ತಾ ಇದ್ದಾಳೆ. ಇಬ್ಬರು ಕೂಡ ಹತ್ತು ನಿಮಿಷ ಕೂಡ ಕೂರದೇ ಇರೋದಕ್ಕೆ ಏನು ಕೆಲಸ ಮಾಡೋದಕ್ಕೆ ಆಗಲ್ಲ ಫ್ರೆಂಡ್ಸ್. ನನಗೆ ವಿಡಿಯೋ ಎಡಿಟಿಂಗ್ ಅಂದರೆ ಕುತ್ಕೊಂಡು ಅದಕ್ಕೆ ಅಂತಲೇ ಒಂದು half an hour one hour ಆದರೂ ಮಿನಿಮಮ್ ಬೇಕಾಗತ್ತೆ, ಮಾಡಬೇಕಾಗತ್ತೆ. ನಾವು ಫುಲ್ ವಿಡಿಯೋ ನೋಡಿಬಿಟ್ಟು ಎಲ್ಲಿ ಕಟ್ ಮಾಡಬೇಕು ಅದೆಲ್ಲ ಮಾಡಬೇಕಾಗತ್ತಲ್ವ? ಹಾಗಾಗಿ ನೋಡಿ, ಹತ್ತಿದ್ಲು ಇಳಿದ್ಲು ಮತ್ತು ಈ ಕಡೆ ಬರೋದು. ಅವನಿದ್ರೆ ಇಟ್ಕೊಡು ಇಟ್ಕೊಡು ಅಂತ ಕೇಳಿ ಕೇಳಿ ಇದು ಮಾಡಿಬಿಡ್ತಾನೆ. ಅದೆಲ್ಲ ಇಟ್ಟು ಬಂದಾಯಿತು. ಇವಾಗ ಏನೋ ಸಿಕ್ಕಿದೆ ಅದನ್ನೆಲ್ಲ ಇದು ಮಾಡ್ತಾಯಿದ್ದಾಳೆ ನೋಡಿ. ಈಗ ಇಬ್ಬರು ಸ್ಟಾರ್ಟ್ ಆದರು. ಅವನಿಗೆ ಇಟ್ಕೊಡ್ಬೇಕಂತೆ, ಅವ್ನು ನಾನು ಮಾಡ್ತೀನಿ ಚಪಾತಿ ಅಂತಾನೆ. ನೋಡಿ ನೋಡ್ಕೊಂಡಿಲ್ಲ ಅಂದರೆ ಅವ್ನು ಬಾಯಿಗೆ ಹಾಕ್ಕೊಂಡೇ ಬಿಡ್ತಾನೆ. ಅವನಿಗೆ ಸ್ವಲ್ಪ ಬುದ್ಧಿ ಅಂದರೆ ಗೊತ್ತಾಗತ್ತೆ, ಬೈದರೆ ಹೊಡಿತಾರೆ ಬೈತಾರೆ ಹೋಗು ಅಂತೆಲ್ಲ ಹೇಳಿದ್ರೆ. ಅಮ್ಮಗೆ ಹೋಗು ಎಲ್ಲ ಗೊತ್ತಾಗತ್ತೆ, ಬಟ್ ಅವನು ಅಳ್ತಾ ಕೂತ್ಕೊಂಡ್ಬಿಡ್ತಾಳೆ.
ಹಾಗಾಗಿ ಅವಳಿಗೆ ಇನ್ನೂ ಹೇಳೋಕ್ಕಾಗಲ್ಲ. ಹಾಗೂ ಚಪಾತಿ ಎಲ್ಲ ಕಿ ನೋಡಿ, ಚಪಾತಿ ಎಲ್ಲ ಇಬ್ಬರು ಸೇರಿ ಕಿತ್ತಾಕ್ಬಿಟ್ರು. ನಾನು ಮಾಡಿದ ಚಪಾತಿನ ಅರ್ಧ ಅರ್ಧ ಇಟ್ಕೊಂಡಿದ್ನಲ್ವ, ಒಟ್ಟಿಗೆ ಬೇಯಿಸ್ತೀನಿ. ಒಂದೊಂದು ಟೈಮ್ ಟೈಮ್ ಇದ್ದರೆ ಆ ಥರನೂ ಮಾಡ್ಕೋತೀನಿ, ಇಲ್ಲಾಂದರೆ ಈ ಥರ ಮಾಡ್ಕೋತೀನಿ. ಬಟ್ ಸೆಕೆ ತುಂಬ ಇತ್ತು ಅಂದ್ಬಿಟ್ಟು ಫಸ್ಟ್ ಹರ್ಕೊಂಡ್ಬಿಟ್ಟೆ. ಸ್ಟವ್ ಮುಂದೆ ಇವಾಗ ನಿಂತ್ಕೊಳ್ಳೋದೇ ಕಷ್ಟ ಆಗಿಬಿಟ್ಟಿದೆ ಅಲ್ವಾ ಸೆಕೆ ಇರೋದ್ರಿಂದ. ಹಾಗಾಗಿ ಎಲ್ಲ ಅಲ್ಲೆಲ್ಲ ಆಯಿತು. ಈಗ ಇದನ್ನೆಲ್ಲ ಎತ್ಕೊಂಡೋಗಿ ಎತ್ಕೊಂಡೋಗಿ ಅಲ್ಲಿ ಹಾಕೋದು. ಈರುಳ್ಳಿ ಪ್ರತಿಯೊಂದು ಒಂದೊಂದು ಕಡೆ ಒಂದೊಂದು ಇರ್ತವೆ. ಬಾ ರೂಮಿಂದ ಹಿಡಿದು ಆಚೆ ಗೇಟ್ವರೆಗೂ ಇರ್ತವೆ. ಕೆಲವೊಮ್ಮೆ ಆ ಗೇಟ್ ಹತ್ರನೇ ಬಿಸಾಕಿ ಬಂದುಬಿಡ್ತಿರ್ತಾರೆ ಇಬ್ಬರು ಸೇರಿಕೊಂಡು, ಹೇಳೋಕ್ಕಾಗಲ್ಲ. ಸರಿ, ಚಪಾತಿ ಎಲ್ಲ ಮಾಡಿ ಅವ್ರಿಗೂ ಕೂಡ ತಿನ್ನಿಸ್ಬಿಟ್ಟು ನಾನು ಕೂತ್ಕೊಂಡು ತಿಂತಾಯಿದ್ದೀನಿ ನೋಡಿ. ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೆಯದು. ಏನು ಹೇಳ್ತಾರೆ ಇದು ಬಾಳೆ ದಿಂಡಿನ ಪಲ್ಯ, ಇದು ಟೇಸ್ಟಾಗೂ ಇತ್ತು. ಮತ್ತು ಅದ್ರ ಜೊತೆಗೆ ಆವಾಗಲೇ ಹೇಳಿದ್ನಲ್ವ ಬೀಟ್ರೋಟ್ ಪಲ್ಯ ಟೇಸ್ಟ್ ಚ ಸಖತ್ತಾಗಿ ಇತ್ತು. ವೆಯ್ಟ್ ಲಾಸ್ ಮಾಡೋಣ ಮಾಡೋಣ ಅನ್ಕೋತೀನಿ, ನನ್ನೊಟ್ಟಿಗೆ ಆಗ್ತಾಯಿಲ್ಲ ಇಬ್ಬರನ್ನ ಇಟ್ಕೊಂಡು ಮಕ್ಕಳನ್ನ. ಮಾಡ್ಬೋದು ಅಂತ ಅನಿಸುತ್ತೆ. ಒಂದೊಂದು ಟೈಮ್ ಸ್ಟ್ರೆಸ್ಸಿಂದನೇ ಆಲ್ಮೋಸ್ಟ್ ವೆಯ್ಟ್ ಗೇನ್ ಆಗಿಬಿಡತ್ತೆ. ಹಾಗಾಗಿ ಸ್ವಲ್ಪ ರಿಲೀಫಾಗಿ ಇರೋಣ, ಏನಾಗುತ್ತೆ ನೋಡೋಣ ಅಂತ ಸುಮ್ಮನೆ ಇರ್ತೀನಿ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್.